ಪೆನ್ಡ್ರೈವ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ಪರೀಕ್ಷೆಗೆ ಇಬ್ಬರು ಆರೋಪಿಗಳನ್ನು ಎಸ್ಐಟಿ ತಂಡ ಕರೆದೊಯ್ದಿದೆ. ಸೈನ್ ಪೊಲೀಸ್ ಠಾಣೆಯಿಂದ ಜಿಲ್ಲಾಸ್ಪತ್ರೆಗೆ ಮೆಡಿಕಲ್ ಟೆಸ್ಟ್ಗೆ ಅಂತ ಎಸ್ಐಟಿ ತಂಡ ಕರೆದುಕೊಂಡು ಹೋಗಿದೆ. ಲಿಖಿತ್ ಹಾಗೂ ಚೇತನ್ರನ್ನ ಜಿಲ್ಲಾಸ್ಪತ್ರೆಗೆ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಲಿಖಿತ್ ಧೈರ್ಯವಾಗಿರು, ಪ್ರಪಂಚದಲ್ಲಿ ಆಗಬಾರ್ದೇನೂ ಆಗಿಲ್ಲ, ಧೈರ್ಯವಾಗಿರುವಂತ ಲಿಖಿತ್ ತಂದೆ ಪ್ರಕಾಶ್ ಹೇಳಿದ್ದಾರೆ.
ಅದಕ್ಕೆ ಧೈರ್ಯವಾಗಿರು, ಏನಿಲ್ಲ, ಪ್ರಪಂಚ ಆಗ್ಬಾರ್ದು ಏನಾಗಿಲ್ಲ, ಏನೋ ಧೈರ್ಯವಾಗಿರು, ನಾ ಇದ್ದೀನಿ. ಹಾ. ಏನು ಮಾಡ್ಬೇಡಿ, ಆಯ್ತಾ? ಏನು?
ಓಕೆ.
ಆರಾಮಾಗಿರ, ಅದಕ್ಕೆ ಮೇಡಮ್.